ಯಾಕಿಂತ ತಪ್ಪು ಕೆಲಸ ಮಾಡ್ತೀರ ಅನ್ನ ತಿನ್ರಯ್ಯ ನಮ್ಗೆ ಸಾಕಾಗೋಗಿದೆ ಜನ ನಾಳೆ ಏನೋ ಕಾಲಲ್ಲಿ ಇರೋದೋ ಇನ್ನೊಂದು ತಗೊಂಡು ನಿಮ್ಗೆ ಬಡಿಯೋದಕ್ಕೆ ಮೊದಲು ಹುಷಾರಾಗಿ ಇವತ್ತು ಪೇಪರ್ ಅಂತ ನೋಡಿದ್ವಿ ನೀವು ನೀವು ಪ್ರಜಾವರಣೆಯಲ್ಲಿ ದೊಡ್ಡದು ಬಂದಿದೆ ಬಿ ಬಿ ಎಂ ಪಿ ಅನ್ನೋದು ಬಹಾ ಮಹಾ ಭ್ರಷ್ಟ ಕೂಟ ಆಗೋಗಿದೆ ಅಂತ ಸ್ವಲ್ಪನಾದ್ರೂ ನಿಮಗೆ ಘನತೆ ಬೇಡುವ ಗೌರವ ಬೇಡುವ ಹೇಳ್ತಿರೋ ಕೆಲಸನ ಯಾಕೆ ಮಾಡ್ತೀರಾ ಅನ್ನ ತಿನ್ರಿ ಒಂದ್ ಇದಾಕೊಳ್ಳಲ್ಲ ಒಳ್ಳೆ ಅವ್ರು ಯಾರೋ ಪಾಪ ಅಲ್ಲಿ ಕಣ್ ಕಾಣಿಸ್ತೇವ್ ಬಂದು ಹೇಳ್ತಾ ಇದ್ದ ನಮ್ಮ ಅಪ್ಪ ಸತ್ತೋಗಿದ್ದಕ್ಕೆ ಮುನ್ನೂರು ರೂಪಾಯಿ ತಗೊಂಡಂತ ನೀನೇ ಇರಬೇಕು ಅವ್ನು ಇವಾಗ ಇನ್ನೊಬ್ಬ ಉಗಿತಾ ಇದ್ದ ಅವನು ಹೌದು ಅವನು ಸಳ್ಳ ಅವ್ನ ಹಂಗೆ ಮಾಡೋದು ಅಂತ ಎಷ್ಟು ಜನರ ಕೈಲಿ ಚಾಪ ಹಾಕಿಸಿಕೊಂಡು ಒಳ್ಳೇದಾಗುತ್ತೆ ನಿಮ್ಮ ಕುಟುಂಬಗಳಿಗೆ ಪಾಪ ಅವ್ನ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ ಅವನಿಗೆ ಇವಾಗ ನಾನು ರೆಡ್ ಎಲ್ಲ ಸಿಕ್ಕ ಕೊಡಕ್ಕಾಗಲ್ಲ ಹೇಳಕ್ ಆಗಲ್ಲ ಅನ್ಕೊಂಡು ಸುಮ್ನೆ ಆಗ್ಬಿಟ್ಟ ಅವನು ಬರೀ ಧಮಕಿ ಹಾಕೊಂಡು ಇನ್ನೊಂದ್ ಹಾಕೊಂಡು ಒಂದ್ ದಿವ್ಸದಲ್ಲಿ ಮಾಡ್ಕೊಡೋ ಕೆಲಸನ ಹೋಗ್ಬಿಟ್ಟು ತಿನ್ವಾಣೆ ಮಾಡ್ತಿರಲ್ಲ ನಿಮ್ಗೇನು ಮನುಷ್ಯತ್ವ ಇದೆಯಾ ಯಾರ್ದು ಅವ್ರು ಅಪ್ಪಂದು ಅಮ್ಮಂದ್ರ ಸತ್ತೋಗಿರ್ತಾರೆ ಪಾಪ ಬಡೋರು ಒಂದ್ ಗಂಟೆ ಬರ್ತಾರೆ ಅಂದ್ರೆ ಅವ್ರಿಗೆ ಇನ್ನೂರು ಮುನ್ನೂರು ಕೇಳ್ತಿರಲ್ಲ ನೀವೇನು ಅನ್ನ ತಿರೋ ಮಕ್ಕಳು ಏನ್ ತಿನ್ನಿಸ್ತೀರಾ ಐನೂರು ರೂಪಾಯಿ ಕೊಟ್ಟಿದ್ದೀನಪ್ಪ ಏನಿನ್ ಹೆಸರು ಕಿರಣ್ ಕುಮಾರ್ ಯಾರು ಕೊಟ್ಟೆ ಯಾವಾಗ ಕೊಟ್ಟೆ ಮೊನ್ನೆ ತಗೊಂಡಾಗ ನೀವು ಸರ್ಟಿಫಿಕೇಟ್ ಕೊಟ್ಟ ಇವತ್ತು ಕೊಟ್ನಾ ಕೊಟ್ಟಾಗ ಐನೂರು ರೂಪಾಯಿ ಕೊಟ್ಬಿಡಪ್ಪ ಐದು ರೂಪಾಯಿ ಬಿಟ್ಟು ನಾನೂರ ರೂಪಾಯಿ ಕೊಡ್ತೀನಿ ಹೋಗಪ್ಪ ತಗೋ ಐದು ರೂಪಾಯಿ ಐದ್ ಇರೋದು ಐನೂರು ರೂಪಾಯಿ ವಾಪಸ್ ತಗೋ ಈಗ ನೀವು ಕೊಟ್ರೆ ಸರಿ ಇಲ್ಲಾಂದ್ರೆ ಹಾಕ್ತೀವಿ

ಹೋಗ್ರಣ್ಣ ಕೆಲಸ ಇದ್ರೆ ಮಾಡ್ಕೊಂಡು ಆಯ್ತಾ ಫುಲ್ ಇದೆಯಾ ಕಮ್ಮಿ ಇದೆಯಾ ನಿನ್ ಯಾವ್ದಪ್ಪ ಅಣ್ಣ ಏನು ಹುಡುಗ ಇದೆಯಾ ಐನೂರು ರೂಪಾಯಿ ಕ್ರಮ ಕಿರಣ್ ಏನ್ ಓದಿದ್ಯಾ ನಾನು ಸೆಕೆಂಡ್ ಪಿ ಮಾಡಿದ್ದೆ ಸೆಕೆಂಡ್ ಪಿ ಸೆಕೆಂಡ್ ಪಿ ಯಾರ್ ತಿರೋಗಿರೋದು ನಮ್ ತಾತ ನಿಮ್ ತಾತ ಈಗ ನಿಮ್ ತಾತ ತಿರೋಗಿರೋದಕ್ಕೆ ನೀನ್ ಅಲ್ಲಿ ಇರೋದು ಫೀಸ್ ಇರೋದು ಐದು ರೂಪಾಯಿ ಐನೂರು ರೂಪಾಯಿ ಕೊಟ್ಟೆಲ್ಲ ನೀನೇನ್ ಮಾಡ್ತೀಯಾ ಏನ್ ಗೊತ್ತಿಲ್ಲ ಸೆಕೆಂಡ್ ಪಿ ಸಿ ಓದಿದೀನಿ ಅಂತೀಯಾ ಅವ್ನು ಯಾರು ಕೇಳಿದ್ರೆ ಕೊಟ್ಬಿಡ್ಬೇಕಾಗುತ್ತಾ ಯಾರ ಜೊತೆ ಇಟ್ಕೊಂಡ್ ಬಂದ ನಿನ್ನ ಬಂದ ನೇರವಾಗಿ ಇನ್ನಾರ ಜೊತೆ ಮಧ್ಯೆ ಒಬ್ನೇ ಬಂದು ಎಷ್ಟ್ ದಿವಸ ಆಯ್ತು ಕೊಟ್ಟು ಶನಿವಾರ ಕೊಟ್ಟಿದ್ದು ಇವತ್ತಾಯ್ತಾ ಎಷ್ಟು ದಿವಸದಲ್ಲಿ ಶನಿವಾರ ಅಂದ್ರೆ ಬಂದು ಅವ್ಳಿಗೆ ಡೆತ್ ಆಗಿದೆ ಅಂತ ಮೀನಾರ ಕೊಟ್ಟಿದ್ದ ಏನ್ ಕೊಟ್ಟಿದ್ದೆ ದಾಖಲೆಗಳು ಕೊಟ್ಟಿದ್ದ ಯಾಕಪ್ಪ ನೀನ್ ತಗೊಳ್ಳಲ್ಲ ಅಂತ ಇನ್ನೂರು ರೂಪಾಯಿ ತಗೊಂಡಿದ್ದೀಯಪ್ಪ ಇವರು ಇನ್ನೂರು ರೂಪಾಯಿ ಹೇಳಿದೆ ಏನ್ ಹೆಸರು ನೀನ್ದೇಶ್ ವೆಂಕಟೇಶ್ ನಿನ್ ಹೆಸರಪ್ಪ ಕಿರಣ್ ವಾಪಸ್ ಬಂತ ನೀ ಯಾಕೆ ಬರೀ ಐದು ರೂಪಾಯಿ ಹತ್ತು ರೂಪಾಯಿ ಕೆಲಸಕ್ಕೆ ಎಲ್ರಿಗೂ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡೋದು ನಿನ್ ಕೆಲಸ ಇಲ್ಲ ಎಷ್ಟು ಕೊಡ್ಬೇಕಂತ ಗೊತ್ತಿಲ್ಲ ನಾನು ಸೆಕೆಂಡ್ ಪಿಸಿ ಓದಿದೀನಿ ಅಂತ ಗೊತ್ತಾಗಲ್ವಾ ಅಷ್ಟು ಮಾತ್ರ ಏನ್ ಮಾಡ್ತೀರಾ ಅವ್ನು ಸೆಕೆಂಡ್ ಪಿಸಿ ಕ್ವಾಲಿಫಿಕೇಶನ್ ಎಷ್ಟಪ್ಪ ನೀನು ಓದಿರೋದು ನೀನು ಅಷ್ಟೇ ಸೆಕೆಂಡ್ ಪಿಸಿ ಓದಿರೋನು ಎಸ್ ಟಿ ಮಿನಿಮಮ್ ಕ್ವಾಲಿಫಿಕೇಶನ್ ಸೆಕೆಂಡ್ ಪಿ ಸಿ ಓದಿರೋದು ಅವ್ನ್ ಗೊತ್ತಿದೆ ನಿನ್ ಗೊತ್ತಿರಲ್ವಾ ಡ್ರೈವಿಂಗ್ ಮಾಡ್ತಾರೆ ಡ್ರೈವಿಂಗ್ ನಿಮ್ಗೆ ಏನಾದ್ರು ಯಾರು ಹಿಂಗೆ ಲಂಚ ಕೊಡ್ತಾರ ನೀನ್ ಲಂಚ ಕೊಡೋದಕ್ಕೆ ಕಷ್ಟಪಟ್ಟು ದುಡಿತೀಯಲ್ಲ ಈವತ್ತಿಂದ ಸರಿ ನೀನ್ ಕಷ್ಟಪಟ್ಟು ದುಡಿತೀಯಾ ಕಷ್ಟಪಟ್ಟು ಅದೇನಿಗೆ ಅಷ್ಟೇ ಕೊಡಬೇಕು ಯಾರು ಲಂಚ ಕೇಳಿದ್ರೆ ನೀನ್ ನಿರಾಕರಿಸಬೇಕು ನಿನ್ ಕೆಲಸ ಪ್ರಾಮಾಣಿಕವಾಗಿ ನ್ಯಾಯ ಬಂದದ್ದು ನಿನ್ ದುಡ್ಡು ಕೊಡದೆ ಮಾಡಿಸ್ಕೊಳ್ಬೇಕು ಫೀಸ್ ಏನಿಗೆ ಅಷ್ಟು ಕೊಡಬೇಕು ಬರೀ ಈಗ ನಿಮ್ಮಂತವ್ರು ಯುವಕರೆಲ್ಲ ಬುದ್ಧಿ ಇರುವಂತವ್ರು ಧೈರ್ಯ ಇರುವಂತವ್ರು ಶ್ರಮ ಪಟ್ಟು ದುಡಿಯೋರು ದಿವಸ ಕೂಲಿ ಮಾಡುವಂತವ್ರು ನಿಮ್ಮನ್ನ ಕಿತ್ಕೊಂಡು ತಿಂತ ಇದ್ರೆ ನಿಮ್ಗೆ ಪ್ರಜ್ಞೆ ಬರ್ವೇನಪ್ಪ ಐನೂರು ರೂಪಾಯಿ ಎಲ್ಲಿಂದ ಬರುತ್ತೆ ನಿಮ್ಗೆ ನೀನ್ ಏನೋ ಕಳ್ತಾರ ಮಾಡ್ತೀಯಾ ಏನ್ ಡ್ರೈವಿಂಗ್ ಮಾಡ್ತೀಯಾ ಕಾರ್ ಡ್ರೈವಿಂಗ್ ರಕ್ತ ಹೋಗ್ತೀಯಾ ಇಲ್ವಲ್ಲ ದಿವ್ಸ ಕಷ್ಟಪಟ್ಟೆ ಪೆಟ್ರೋಲ್ ಹಾಕಿದ ಬರೋದು ನೀನ್ ಹೋಗಿ ಐನೂರು ರೂಪಾಯಿ ನೂರು ರೂಪಾಯಿ ತರಗ ಇನ್ನೆಷ್ಟು ಎಲ್ಲೆಲ್ಲಿ ಕೊಟ್ಟಿದ್ಯಾ ಹಾಗೆಲ್ಲ ಕಷ್ಟಪಟ್ಟು ದುಡಿಯೋರು ನೀವು ಕೇಳ್ಕೊಳ್ಬೇಕು ತಿಳ್ಕೊಳ್ಬೇಕು ನಿಮ್ಮ ಅಜ್ಞಾನಕ್ಕೆ ಬೇರೆ ಯಾರು ನಿಮ್ ಸಹಾಯ ಬರೋದಿಲ್ಲ ನೀವು ಜ್ಞಾನವಂತರಾಗಬೇಕು ಮಾಹಿತಿ ತಂದುಕೊಳ್ಬೇಕು ಪ್ರಜಾಪ್ರಭುತ್ವ ಆಗಿದ್ದು ನೀವು ಶೋಷಣೆಗೊಳಗಾಗಬಾರ್ದು ಎಲ್ಲ ಕರೆಕ್ಟ್ ಆಗಿದ್ಯನಪ್ಪ ಏನ ಏನಪ್ಪು ವೆಂಕಟೇಶ್ ಎಲ್ಲ ಕರೆಕ್ಟ್ ಆಗಿದೆಯಾ ಇದಕ್ಕೆ ಸೀಲ್ ಹಾಕಿದಾರಾ ಹಾಕ್ಬೇಕಾ ಎಲ್ಲ ಇದೆಯಾ ಮತ್ತೆ ಅವ್ನು ಇನ್ನೊಂದ್ ಸಲ ಬರೋಕ್ ಬೇಕಾಗಿಲ್ಲ ಅಲ್ವಾ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ ಇನ್ ನಾಲ್ಕ್ ಕಾಪಿನಾ ಐದು ಕಾಪಿನಾ ಇವತ್ತು ಇವತ್ತು ತಗೊಂಡಿದ್ದಾ ಸರಿ ಇನ್ಮೇಲೆ ಒಳ್ಳೆ ಕೆಲಸ ಮಾಡಿ ಯಾರ್ ಬೇಲ್ ಅಂಚ ಕೊಡ್ಬೇಡ